ಯಾರ್ದು ಕೂಡ ಮೂಗು ಮುಟ್ಟಿಲ್ಲ, 1 ಕಿಲೋಮೀಟರ್ ದೂರ ಇದೆ. ಪ್ರಯತ್ನ ಮಾಡಿ. ಹಾಂ, ಮೇಲೆ ಬನ್ನಿ. Up down, up down. ಹೊಟ್ಟೆ ಒಳಗೆ ಹೋಗ್ಬೇಕು. ಮಧ್ಯಪ್ರದೇಶ ಕಂಟ್ರೋಲ್. ಹೊಟ್ಟೆ ಒಳಗೆ ಒಳಗೆ ಅಪ್ ಡೌನ್. ಹಾಂ ನೋಡಿ, ಬೆಂಡ್ ಆಗ್ತಾ ಇದೆ, ಬೆಂಡ್ ಆಗ್ತಾ ಇದೆ. Very good. Up down. Lock ಮಾಡಿ, ಲಾಕ್ ಮಾಡಿ. Up down. 10 ಸಲ ಮಾಡ್ಬೇಕು ಮನೆಯಲ್ಲಿ ಹೊಟ್ಟೆ ಒಳಗೆ ಹೋಗ್ಬೇಕಂದ್ರೆ. ಅಪ್ ಡೌನ್ ಹಿಡ್ಕೊಳ್ಳಿ, ಲಾಕ್ ಮಾಡಿ, ಮೂಗು ಮುಟ್ಟಿಸಿ. Very good. ಯಾರು ಇದನ್ನು ಕರೆಕ್ಟಾಗಿ ಪಶ್ಚಿಮೋತ್ತಾಸನ ಮಾಡ್ತೀರಿ, ಸಂಪೂರ್ಣವಾಗಿ ನಿಮ್ಮ ಬೊಜ್ಜು ನಿಯಂತ್ರಣದಲ್ಲಿ ಬರುತ್ತೆ, ದೇಹದ ತೂಕ ಸಮಸ್ಥಿತಿಯಲ್ಲಿರುತ್ತೆ, ದಪ್ಪ ಆಗೋಕ್ಕೆ ಚಾನ್ಸೇ ಇಲ್ಲ ಪಶ್ಚಿಮೋತ್ತಾಸನ ಮಾಡಿದರೆ. ಓಕೆನಾ? ರಿಲ್ಯಾಕ್ಸ್. ಬಲ ಎಡ ಬಲ, ಹೋಲ್ಡ್, ರಿಲ್ಯಾಕ್ಸ್. ಕಾಲು ಜೋಡಿಸಿ, ಹಾಗೆ ಕಾಲು ಹಾಗೆ ಮುಂದಕ್ಕೆ ಚಾಚಿರಬೇಕು. ಆರಾಮ್ಸೆ ದಂಡಾಸನಲ್ಲಿ ಕೂತ್ಕೊಳ್ಳಿ. ಕತ್ತನ್ನು ಬಲಭಾಗಕ್ಕೆ ಟ್ವಿಸ್ಟ್ ಮಾಡಿ. Fully relax your body and mind.
Incoming call from Basavaraj PU lecture Bangalore.
Fully relax. In, breathe out forcefully. Very good. Opposite. ಇನ್ನೊಂದು ಮೂಗಿನ ಒಳೆಯಿಂದ ಅಪೋಸಿಟ್ ಮಾಡಿ. Continue. Very good. Forceful up, forceful down. ಬರಲಿ, ಮುಖ ನೇರ ಇರಲಮ್ಮ. ಉಸಿರು ಉಸಿರು ಮೂಗಿನಿಂದ ಎಳಿಬೇಕು, ಕೈಲಿ ಮೇಲೆ ಕೆಳಗೆ ಮಾಡೋದಿಲ್ಲ. Yes, forceful. Inhale, exhale, inhale, exhale, inhale, exhale. Up down, up down. ಉಸಿರು ಎಳ್ಕೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ. ಸ್ಪೀಡ್. ಎಸ್, ಮೂಗು ಸ್ವಚ್ಛ ಆಗಬೇಕು. ಮೂಗು ಕಟ್ಟೋದು ಕಡಿಮೆ ಆಗುತ್ತೆ ವಾತಾವರಣ ತಂಪಿದ್ರು ಕೂಡ. Okay, relax.
ನಿಮ್ಮ ಮನಸ್ಸು ಉಸಿರಾಟದ ಕ್ರಿಯೆ ಕಡೆಗೆ ಗಮನ ಹರಿಸಿರಬೇಕು. ಈ ಪ್ರಶಾಂತವಾದ ಬೆಳಗಿನ ವಾತಾವರಣ, ತಂಪನೆಯ ವಾತಾವರಣ ಮನಸ್ಸು ಮತ್ತು ದೇಹಕ್ಕೆ ವಿಶ್ರಾಂತಿ ಕೊಡ್ತಾ ಏಕಾಂತದಲ್ಲಿ ನಿಮ್ಮ ಮನಸ್ಸನ್ನು ಹಗುರಗೊಳಿಸ್ತದೆ. ಕಾನ್ಸಂಟ್ರೇಷನ್ ಮಾಡಿ ಅಭ್ಯಾಸ ಮಾಡ್ತಾ ಹೋದಂತೆಲ್ಲ ಮನಸ್ಸು ಮತ್ತು ದೇಹ ವಿಶ್ರಾಂತಗೊಳ್ತದೆ. ದೇಹಕ್ಕೆ ಒಳ್ಳೆಯ ಆಕ್ಸಿಜನ್ ಸಪ್ಲೈ ಆಗುತ್ತೆ, ಲಂಗ್ಸ್ ಕೆಪಾಸಿಟಿ ಇಂಪ್ಲಿಮೆಂಟ್ ಆಗುತ್ತೆ. ಮೂಗಿನ ಹೊರಳೆ ಸ್ವಚ್ಛಂದವಾಗಿ ಡಸ್ಟ್ ಅಲರ್ಜಿ ಇರ್ತಕ್ಕಂಥವ್ರಿಗೆ, ಮೂಗು ಕಟ್ಟಕ್ಕಂಥವ್ರಿಗೆ ಇದು ಬ್ರೀತ್ ಇನ್ ಬ್ರೀತ್ ಔಟ್ ಮಾಡಿ ಪ್ರಾಣಾಯಾಮ ಮಾಡೋದ್ರಿಂದ ಅನುಲೋಮ ವಿಲೋಮ ಪ್ರಾಣಾಯಾಮ. ರಿಲ್ಯಾಕ್ಸ್, ಕೈ ಬಿಡಿ. ಭ್ರಾಮರಿ ಪ್ರಾಣಾಯಾಮ ಕಂಟಿನ್ಯೂ. ಶಬ್ದ ಜೋರು ಬರಲಿ, ವೈಬ್ರೇಷನ್ ಜೋರಾಗಲಿ ಮುಮ್ಮೆದೊಳಗೆ. ಫುಲ್ ರಿಲ್ಯಾಕ್ಸ್, ಜೋರಾಗಿ ಮಾಡಿ. ರಿಲ್ಯಾಕ್ಸ್, ನಿಧಾನ ಕೈ ಬಿಡಿ, ಕೈ ಉಜ್ಜಿ ಆ ಶಾಖವನ್ನು ಮುಖಕ್ಕೆ ಸ್ಪರ್ಶನೆ ಮಾಡಿಕೊಳ್ಳಿ. ಭ್ರಾಮರಿ ಪ್ರಾಣಾಯಾಮ. Kapalbhati, brain shine is the Kapalbhati. ಉಸಿರು ಹೊರಗೆ ಹಾಕಿ ವೇಗವಾಗಿ. Exhale, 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 exhale. Yes, very good.
ರಾತ್ರಿ ನೀವು ಮಲಗಿದ್ದಾಗ ಶರೀರದ ಕೆಲಸಗಳೆಲ್ಲ ಕಡಿಮೆ ಆಗಿರುತ್ತೆ, ಆದರೆ ಲಾಲಾರಸ ತಯಾರಾಗೋ ಕೆಲಸ ಮಾತ್ರ ಕಡಿಮೆ ಆಗಿರಲ್ಲ. ರಾತ್ರಿ ಎಲ್ಲ ಲಾಲಾರಸ ತಯಾರಾಗ್ತಾ ಇರುತ್ತೆ. ರಾತ್ರಿ ಏನು ಜೊಲ್ ತಯಾರಾಗುತ್ತೆ ಅದು ಯಾವುದೇ ಸಮಯದಲ್ಲಿ ತಯಾರಾದ ಲಾಲಾರಸಕ್ಕಿಂತ ಹೆಚ್ಚು ಅದ್ಭುತ. ಬೆಳಗ್ಗೆ ಬೆಳಗ್ಗೆ ತಯಾರಾದ ಜೊಲ್ಲು ದೇಹದ ಒಳಗಡೆ ಹೋಗಲೇಬೇಕು. ಅದಕ್ಕೆ ಬಾಯನ್ನು ಮುಕ್ಕಳಿಸದೆ ಬೆಳಗ್ಗೆ ಬೆಳಗ್ಗೆ ನೀರು ಕುಡೀರಿ ಅಂತ ಹೇಳಿರೋದು. ಅದನ್ನೇ ಉಷಾಪಾನ.
ಅಂತ ಹೇಳೋದು. ಹಾಗಾದ್ರೆ ಬೆಳಿಗ್ಗೆ ಬೆಳಗ್ಗೆ ಎಷ್ಟು ನೀರು ಕುಡಿಯೋದು? 18ರಿಂದ 60 ವರ್ಷದವರು.